ಐವತ್ತೊಂದು ವೈದ್ಯರು, ಸಾವಿರದ ಎಂಟುನೂರ ಎಂಬತ್ತು ಇಂಜಿನಿಯರ್ಸ್, ಎಂಟು ಸಾವಿರ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ. ರಿಯಲ್ ಲೈಫ್ ಹೀರೋ ನಟ ಸೂರ್ಯನಿಗೆ ಹ್ಯಾಟ್ಸ್ ಆಫ್ ಎಂದ ಜನತೆ. ಒಂದು ದೊಡ್ಡ ಕಾರ್ಯಕ್ರಮದ ವೇದಿಕೆ ಮುಂದೆ ಕೂತಿದ್ದ ಸ್ಟಾರ್ ನಟ ಸೂರ್ಯ ಅವರಿಗೆ ವಿದ್ಯಾರ್ಥಿಗಳು ಸಾಲಾಗಿ ಬಂದು ಒಣಮೀನುಗಳನ್ನು ತುಂಬಿದ ಬುಟ್ಟಿ, ಹಲಸಿನಕಾಯಿ, ಶೇಂಗಾ, ಧಾನ್ಯಗಳು, ಗೆಡ್ಡೆಗೆಣಸು ಉಡುಗೊರೆಯಾಗಿ ನೀಡುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿ ಸಾಕಷ್ಟು ಪಾಸಿಟಿವ್ ಪ್ರತಿಕ್ರಿಯೆಯನ್ನ ಪಡೆದುಕೊಂಡಿತ್ತು. ಸೌಲಭ್ಯರಹಿತ ಮಕ್ಕಳು, ಯುವಕರಿಗೆ ಶಿಕ್ಷಣ ಮತ್ತು ಸಬಲೀಕರಣವನ್ನು ಒದಗಿಸುವ ಸಲುವಾಗಿ ನಟ ಸೂರ್ಯ ಅವರು ಪ್ರಾರಂಭಿಸಿದ ಅಗರಂ ಫೌಂಡೇಶನ್ ಈಗ ಹದಿನೈದು ವರ್ಷಗಳನ್ನು ಪೂರ್ಣಗೊಳಿಸಿದೆ. ಹೀಗಾಗಿ ಚೆನ್ನೈನಲ್ಲಿ ವಿಶೇಷ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಇಲ್ಲಿ ನಟ ಸೂರ್ಯ ಅವರು ತಮ್ಮದೇ ಅಗರಂ ಫೌಂಡೇಶನ್ನ ಆರ್ಥಿಕ ನೆರವಿನಿಂದ ಓದಿ ವಿದ್ಯಾವಂತರಾದವರಿಂದ ಇಂತಹ ಅಪರೂಪದ ಉಡುಗೊರೆಯನ್ನ ಸ್ವೀಕರಿಸಿದ್ದಾರೆ. ಹೌದು, ನಟ ಸೂರ್ಯ ಅವರು ರೀಲ್ ಅಲ್ಲಿ ಮಾತ್ರವಲ್ಲದೆ ರಿಯಲ್ ಲೈಫ್ನಲ್ಲಿ ಕೂಡ ಹೀರೋ ಆಗಿದ್ದಾರೆ. ಸೌಲಭ್ಯರಹಿತ ಮಕ್ಕಳು, ಯುವಕರಿಗೆ ಶಿಕ್ಷಣ ಮತ್ತು ಸಬಲೀಕರಣವನ್ನು ಒದಗಿಸುವ ಸಲುವಾಗಿ ನಟ ಸೂರ್ಯ ಅವರು ಅಗರಂ ಫೌಂಡೇಶನ್ ಆರಂಭಿಸಿ ಹದಿನೈದು ವರ್ಷಗಳು ಕಳೆದಿವೆ. ಹೀಗಾಗಿ ಚೆನ್ನೈನಲ್ಲಿ ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಆ ವೇಳೆ ನಟ ಸೂರ್ಯ, ಜ್ಯೋತಿಕಾ, ಕಾರ್ತಿಕ್ ಸೇರಿದಂತೆ ಇಡೀ ಕುಟುಂಬ ಹಾಗೂ ನಟ ಕಮಲ್ ಹಾಸನ್ ಕೂಡ ಭಾಗಿಯಾಗಿದ್ದಾರೆ. ಫೌಂಡೇಶನ್ನ ಬೆಂಬಲದಿಂದ ಲಾಭ ಪಡೆದವರನ್ನ ಗೌರವಿಸಲಾಯಿತು. ಪ್ರಮುಖ ಪದವಿಗಳನ್ನು ಪೂರ್ಣಗೊಳಿಸಿದ ತಮ್ಮ ವೃತ್ತಿ ಜೀವನದಲ್ಲಿ ಗಮನಾರ್ಹ ಸಾಧನೆಗಳನ್ನು ಮಾಡಿದವರನ್ನು ಕೂಡ ಗೌರವಿಸಲಾಯಿತು. ಹದಿನೈದು ವರ್ಷಗಳನ್ನು ಪೂರೈಸಿದ ಅಗರಂ ಫೌಂಡೇಶನ್ ಮೂಲಕ ಇಲ್ಲಿಯವರೆಗೂ ಎಂಟು ಸಾವಿರ ಮಂದಿಯನ್ನ ಸೂರ್ಯ ಓದಿಸಿದ್ದಾರೆ. ಈ ಪೈಕಿ ಐವತ್ತೊಂದು ಮಂದಿ ವೈದ್ಯ ಪದವೀಧರರಾಗಿದ್ದರೆ ಸಾವಿರದ ಎಂಟುನೂರ ಎಂಬತ್ತು ಮಂದಿ ಇಂಜಿನಿಯರ್ಸ್ ಆಗಿದ್ದಾರೆ. ಬಹುತೇಕ ಎಲ್ಲರೂ ರೈತ ಕುಟುಂಬಗಳಿಂದ ಬಂದ ಬಡ ವಿದ್ಯಾರ್ಥಿಗಳೇ ಆಗಿದ್ದು, ಇವರ ಸಾಧನೆ ನೋಡಿ ಸ್ವತಃ ಸೂರ್ಯ ಅವರೇ ಭಾವುಕರಾಗಿ ಕಣ್ಣೀರು ಹಾಕಿದ್ದರು. ತಮಗೆ ವಿದ್ಯೆ ಕೊಡಿಸಿದ ನಟ ಸೂರ್ಯ ಅವರಿಗೆ ತಮ್ಮ ಭೂಮಿಯಲ್ಲಿ ಬೆಳೆದ ಉತ್ಪನ್ನಗಳನ್ನೇ ಉಡುಗೊರೆಯಾಗಿ ನೀಡುವ ಮೂಲಕ ಅಪರೂಪದ ಕ್ಷಣಗಳಿಗೆ ಸಾಕ್ಷಿಯಾಗಿದ್ದಾರೆ.